ಈ, ಈ ನಾಯಿ ಕಡಿತ ಭಾಳ ಪ್ರಮುಖವಾದ ವಿಚಾರ. ಆ ಏಳುವರೆ ಸಾವಿರ ನಾಯಿಗಳು, ಆ, ಇಡೀ ಜಿಲ್ಲೆಯಾದ್ಯಂತ ಇದೆ ಅಂತ ಹೇಳಿ ರಿಪೋರ್ಟ್ಸ್ ಹೇಳಿದ್ದಾರೆ, ಡಾಕ್ಟರ್ಸ್ ಹೇಳಿದ್ದಾರೆ, ನಮ್ಮ ಪಶು ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ. ಅದೇ ಈಗ ನಾಯಿ ಕಡಿದ್ರೆ ಅದೇ ಐದು ಸಾವಿರ ರೂಪಾಯಿ, ತೀರ್ಕೊಂಡ್ರೆ ಐದು ಲಕ್ಷ ರೂಪಾಯಿ. ಪಾಪ ಯಾರು ತೀರ್ಕೋಬಾರ್ದು, ಅದನ್ನು ನಾವು ಅನೌನ್ಸ್ ಮಾಡಿದ್ದೀವಿ. ನಾಯಿ ಕಡಿದ್ರೆ ಐದು ಸಾವಿರ ರೂಪಾಯಿ ಅಂತ ಹೇಳಿದ್ವಿ. ಈಗ ಏನು ಅಂದರೆ ಯು ಡಿ ಅದೇ ನಗರಸಭೆಗಳು, ಪುರಸಭೆಗಳು ಎಲ್ಲರೂ ಈ ನಮ್ಮ, ಆ, ಪಶುಸಂಗೋಪನೆ ಇಲಾಖೆಯೊಂದಿಗೆ ಸಮನ್ವಯ ಸಾಧಿಸಿ
ವಂಶೋದಯ ಆಸ್ಪತ್ರೆಯಲ್ಲಿ twenty four into seven emergency care ಲಭ್ಯವಿದೆ. ಆಘಾತ, ಹೃದಯಾಘಾತ ಅಥವಾ ಪಾರ್ಶ್ವವಾಯು ಆಗಿರಲಿ, ತುರ್ತು ತಜ್ಞರ ತಂಡವು ಅತ್ಯಾಧುನಿಕ ಉಪಕರಣಗಳೊಂದಿಗೆ ಅಗತ್ಯವಿರುವಾಗ ತ್ವರಿತ, ಪರಿಣಾಮಕಾರಿ ಮತ್ತು ಪರಿಣಿತ ಚಿಕಿತ್ಸೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಈ ನಾಯಿಗಳನ್ನೆಲ್ಲ ಹಿಡ್ಕೊಂಡು ಹೋಗ್ಬಿಟ್ಟು, ಆ, ಕಡಿಮೆ ಮಾಡಬೇಕು, ಮತ್ತು ಅವ್ರಿಗೆ ಒಂದು ನೆಲೆ ಕಲ್ಪಿಸ್ಬೇಕು, ಆ, ಎಲ್ಲೋ ಶೆಡ್ಡಲ್ಲಿ ಹಾಕ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಇಂಪ್ಲಿಮೆಂಟ್ ಮಾಡಿರಿ ಅಂತ ಸ್ಟ್ರಿಕ್ಟಾಗಿ ಒಂದು ಹದಿನೈದು ನಿಮಿಷ ಅದನ್ನೇ, ಆ, ಚರ್ಚೆ ಮಾಡಿದ್ದೀವಿ.
ನಾಯಿಗಳ ಸಂತತಿ ಕಡಿಮೆ.
ಅದಾದ ನಂತರ ಅದು ಭಾಳ ಅವೈಜ್ಞಾನಿಕವಾಗಿದೆ. ಇಪ್ಪತ್ತೈದು ನಾಯಿಗಳಿಗೆ ಒಂದು ವರ್ಷಕ್ಕೆ ಎಂಬತ್ತು ಲಕ್ಷ ಆಗ್ತದಂತೆ ಎಸ್ಟಿಮೇಷನ್. ನಾವು ಎಲ್ಲಿಂದ ನಾವು, ಆ, ನಮ್ಮ ಸರ್ಕಾರಗಳು, ಇವನ್ ಹೊರದೇಶಗಳು ಸಹ, ಶ್ರೀಮಂತ ಸರ್ಕಾರಗಳು ಸಹ ಅದನ್ನ ಬರ್ಸೋಕ್ಕೆ ಕಷ್ಟ ಆಗ್ತದೆ. ಅದನ್ನು ಅವೈಜ್ಞಾನಿಕವಾಗಿದೆ. ಅದನ್ನು ಮತ್ತೆ ಅಲ್ಲ ಪರಿಶೀಲನೆ ಮಾಡಿರಿ ಅಂತ ಹೇಳಿದ್ದೀನಿ. ಡಿ ಸಿ ಅವರು ರಿಪೋರ್ಟ್ ಹಾಕ್ತಾರೆ ಅದ್ರ ಬಗ್ಗೆ.